ಇವತ್ತಿನ ಈ ವಿಡಿಯೋದಲ್ಲಿ Axis Bank mobile banking ಆ್ಯಪ್ನಲ್ಲಿ ನೀವು ಯಾವ ರೀತಿಗೆ ಒಂದು ಹೊಸ ಡೆಬಿಟ್ ಕಾರ್ಡನ್ನು ನೀವು ಅಪ್ಲೈ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು axis ಬ್ಯಾಂಕ್ನಲ್ಲಿ ಯಾವ ರೀತಿಯಾದ ಸೇವಿಂಗ್ ಅಕೌಂಟ್ಗಳಿವೆ, ಎಲ್ಲ ರೀತಿಯಾದ ಅಕೌಂಟ್ಗಳನ್ನು ವೆರಿಫೈ ಮಾಡಿಕೊಂಡು ಯಾವ ಅಕೌಂಟ್ ಬೆಸ್ಟು ಯಾವುದಿಲ್ಲ ಅಂತ ಎಲ್ಲ ಕಂಪ್ಯಾರಿಸನನ್ನು ಮಾಡಿದ್ದೇನೆ. ಆ ವಿಡಿಯೋನ ನೋಡಿಲ್ದಿದ್ದರೆ ಅದನ್ನು ನೋಡ್ಕೊಂಬನ್ನಿ. ಅದಾದ ನಂತರ ನೀವು ಏನೋ ಡೆಬಿಟ್ ಕಾರ್ಡನ್ನು ಅಪ್ಲೈ ಮಾಡ್ಬೋದು. ಮೊದಲೇದಾಗಿ ಮೊಬೈಲ್ ಬ್ಯಾಂಕಿಂಗನ್ನು ರಿಜಿಸ್ಟರ್ ಮಾಡ್ಕೋಬೇಕು. ಇದನ್ನು ಕೂಡ ವಿಡಿಯೋ ಮಾಡಿದ್ದೇನೆ. ಆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಬೋದು. ಮೊದಲೇದಾಗಿ ನಿಮ್ಮ MPIN ಹಾಕಿ ನೀವು ಲಾಗಿನ್ ಮಾಡಬೇಕು. ಲಾಗಿನ್ ಮಾಡಿದ ನಂತರ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಒಂದು ಮೋರ್ ಆಪ್ಷನ್ ಅಂತ ಇದೆಯಲ್ಲ, 3 ಡಾಟ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಪ್ರಾಡಕ್ಟ್ಸ್ ಸೆಕ್ಷನ್ನಲ್ಲಿ ಇಲ್ಲಿ ಡೆಬಿಟ್ ಕಾರ್ಡ್ಸ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೆಬಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮದೇನಾದರೂ ಹಳೆ ಡೆಬಿಟ್ ಕಾರ್ಡ್ ಇದ್ದರೆ ಇಲ್ಲಿ ಶೋ ಆಗುತ್ತೆ, ಇಲ್ಲ ಅಂದರೆ ಇರಲ್ಲ. ಇಲ್ಲಿ ಇದಾದ ನಂತರ ನೀವು ಹಳೆಯ ಡೆಬಿಟ್ ಕಾರ್ಡನ್ನು ಬ್ಲಾಕ್ ಮಾಡಿ ರಿಪ್ಲೇಸ್ ಮಾಡಬೇಕಂದ್ರೆ ಇದು ಬ್ಲಾಕ್ ಆ್ಯಂಡ್ ರಿಪ್ಲೇಸ್ ಒತ್ಕೊಳ್ಳಿ. ಈಗ ನಾವು ಅಪ್ಗ್ರೇಡನ್ನು ಮಾಡ್ಕೋತೇವೆ. ಇದು ಅಪ್ಗ್ರೇಡ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಅಪ್ಗ್ರೇಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಯಾವ್ಯಾವ ಡೆಬಿಟ್ ಕಾರ್ಡನ್ನು ನೀವು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕಲ್ಲ ಅವೆಲ್ಲ ಶೋ ಆಗ್ತವೆ. ಇಲ್ಲಿ ವ್ಯಾಲ್ಯೂ ಪ್ಲಸ್ ಡೆಬಿಟ್ ಕಾರ್ಡ್ ಇದೆ, ಇದ್ರದ್ದು 885 ಚಾರ್ಜಸ್ ಇದೆ. Online rewards Visa debit card ಇದೆ, 590 ಚಾರ್ಜ್ ಇದೆ. ಅದಾದ ನಂತರ ಡಿಲೈಟ್ ಡೆಬಿಟ್ ಕಾರ್ಡ್ ಇದೆ, ಇದೊಂದು ಪ್ರೀಮಿಯಂ ಡೆಬಿಟ್ ಕಾರ್ಡ್ ಆಗಿರುವಂಥದ್ದು. ಇದರ ಚಾರ್ಜಸ್ ಬಂದುಬಿಟ್ಟು 1770 ಇದೆ. ಮತ್ತು ಇದು ಆನ್ಲೈನ್ ರಿವಾರ್ಡ್ಸ್ ಡೆಬಿಟ್ ಕಾರ್ಡ್, ಇದೊಂದು ಬೆಸ್ಟ್ ಅಂತಲೇ ಹೇಳ್ತೇನೆ, 590 ರುಪೀಸು. ಇಲ್ಲಿ ಮತ್ತು ಡಿಲೈಟ್ ಡೆಬಿಟ್ ಕಾರ್ಡ್ ಇದೆ. ಅದಾದ ನಂತರ ಲಾಸ್ಟ್ನಲ್ಲಿ ವ್ಯಾಲ್ಯೂ ಪ್ಲಸ್ ಡೆಬಿಟ್ ಕಾರ್ಡ್ ಇದೆ. ಈ ಥರದ ಚಾರ್ಜಸ್ಸು 885 ಇದೆ. ಇದೆಲ್ಲ ಚಾರ್ಜಸ್ಗಳ ಮೇಲೆ ಒಂದು ಇನ್ಕ್ಲೂಸಿವ್ ಆಫ್ GST ಇದೆ. ನನಗೆ ಯಾವ ಕಾರ್ಡ್ ಬೇಕು ಅಂತ ಸೆಲೆಕ್ಟ್ ಮಾಡ್ತೇನೆ. ಒಂದು 590 ಅನ್ನು ನೀವು ಕೊಟ್ಟು ತೊಗೋಬೋದು. ಮತ್ತು ಇದ್ರ axis ಬ್ಯಾಂಕ್ನಲ್ಲಿ ಒಂದು 350 ರುಪೀಸ್ ಡೆಬಿಟ್ ಕಾರ್ಡ್ ಕೂಡ ಬರುತ್ತೆ, ನಾರ್ಮಲ್ ಡೆಬಿಟ್ ಕಾರ್ಡು. ಅದನ್ನು ನೀವು ಆನ್ಲೈನಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ, ನೀವು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕೂಡ ಅಪ್ಲೈ ಮಾಡ್ಕೋಬೋದು. ಅದೇ ರೀತಿಯಾಗಿ ಒಂದೊಂದು ಟೈಮ್ನಲ್ಲಿ ಅಲ್ಲಿ ಆಗಲ್ಲ. ನೀವು ನಿಯರೆಸ್ಟ್ axis ಬ್ಯಾಂಕ್ ಬ್ರ್ಯಾಂಚ್ಗೆ ವಿಸಿಟ್ ಮಾಡಿಕೊಂಡು ನೀವು ಅಲ್ಲಿಂದ ಒಂದು ಫಾರ್ಮನ್ನು ಫಿಲಪ್ ಮಾಡಿ ಮತ್ತು ಒಂದು ಸಿಗ್ನೇಚರನ್ನು ಹಾಕಿದರೆ ಖಂಡಿತವಾಗ್ಲೂ ನೀವು ಬ್ರ್ಯಾಂಚ್ ಮುಖಾಂತರ ಕೂಡ ಅಪ್ಲೈ ಮಾಡ್ಬೋದು. ನಿಮ್ದೇನಾದರೂ ಡೆಬಿಟ್ ಕಾರ್ಡ್ ಯೂಸ್ ಇದೆ, ನೀವು ಆನ್ಲೈನಲ್ಲಿ ಯೂಸ್ ಮಾಡ್ತೀರಾ ಅಂದರೆ ಮಾತ್ರ ನೀವು 590 ರುಪೀಸ್ ಕೊಟ್ಟು ಯಾವ್ದು ಬೇಕಾದ್ರೆ ಡೆಬಿಟ್ ಕಾರ್ಡ್ ತೊಗೊಳ್ಳಿ. ನಿಮ್ದೇನಾದರೂ ನಾರ್ಮಲ್ ಏನೋ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಲ್ಲ, ಸುಮ್ಮನೆ ನಾವು ಒಂದು ATMನಲ್ಲಿ ಕ್ಯಾಶ್ ವಿಡ್ರಾ ಮಾಡೋಕ್ಕೆ ಬೇಕಂದರೆ ನೀವು ನಿಯರೆಸ್ಟ್ ಬ್ರ್ಯಾಂಚನ್ನ ವಿಸಿಟ್ ಮಾಡಿ ಒಂದು 250 ರುಪೀಸ್ ಪ್ಲಸ್ GST ಅಥವಾ 300 ಪ್ಲಸ್ GST debit card ಇರ್ತವೆ, ಅದನ್ನು ಕೂಡ ನೀವು ಅಪ್ಲೈ ಮಾಡ್ಬೋದು. ಕೆಲವೊಂದು ಹೈಯರ್ ವೇರಿಯಂಟ್ ಪ್ರೀಮಿಯಂ ಅಕೌಂಟ್ಸ್ಗಳಿವೆ axis ಬ್ಯಾಂಕ್ನಲ್ಲಿ. ಒಂದು ನೀವು 25,000 ಮೇಂಟೈನ್ ಮಾಡಿ ಲಿಬರ್ಟಿ ಅಕೌಂಟನ್ನು ಓಪನ್ ಮಾಡ್ಬೋದು. ಅದರಲ್ಲಿ ಅಫಿಷಿಯಲಾಗಿ ನೀವು ಒಂದು ಲಿಬರ್ಟಿ ಡೆಬಿಟ್ ಕಾರ್ಡ್ ಬರುತ್ತೆ, ಅದು ನಿಮಗೆ ಆನ್ಲೈನಲ್ಲೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಕೆಲವೊಂದು 10% ಕ್ಯಾಶ್ ಬ್ಯಾಕ್ಗಳನ್ನು ಕೂಡ ನೀವು ಅರ್ನ್ ಮಾಡ್ಕೋಬೋದು. ಆ ಅಕೌಂಟನ್ನು ಹೇಗೆ ಓಪನ್ ಮಾಡೋದು ಅಂತ ನಾನು ಅದನ್ನು ವಿಡಿಯೋ ಮಾಡಿದ್ದೇನೆ. ಆ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಬೋದು. ಇಲ್ಲಿ ನೀವು ಡೆಬಿಟ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ್ದು ಬೇಕಾದು.
ನಾನು ಈಗ ಆನ್ಲೈನ್ ರಿವಾರ್ಡ್ಸ್ ವೀಸಾ ಡೆಬಿಟ್ ಕಾರ್ಡನ್ನು ಚೂಸ್ ಮಾಡಿದ್ದೇನೆ. ಇಲ್ಲಿ ನಿಮ್ಮ ಅಕೌಂಟ್ ನಂಬರು ಎಲ್ಲವೂ ಶೋ ಆಗುತ್ತೆ. ನಾನು ಸೆಕ್ಯೂರಿಟಿ ಪರ್ಪಸ್ಗಾಗಿ ಹೈಡ್ ಮಾಡಿದ್ದೇನೆ. ಮತ್ತು ನೀವು ಕಮ್ಯುನಿಕೇಷನ್ ಅಡ್ರೆಸ್ಸನ್ನು ನೀವು ಅಪ್ಡೇಟ್ ಮಾಡಬೇಕಂದ್ರೆ ಅಪ್ಡೇಟ್ ಮಾಡಿಕೊಂಡು ನೀವು ಇದನ್ನು ನೀವು ಇದ್ದ ಜಾಗದಲ್ಲಿ ತರಿಸ್ಕೋಬೋದು. ಅಥವಾ ನಿಮ್ಮದು ಹಳೆಯ ರಿಜಿಸ್ಟರ್ ಅಡ್ರೆಸ್ನಲ್ಲಿ ನೀವೇನಾದರೂ ಇದ್ದರೆ ಅದನ್ನು ಕನ್ಫರ್ಮ್ ಮಾಡಬೇಕು. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಎಕ್ಸೆಪ್ಟ್ ಮಾಡ್ಕೊಂಡು ಇಲ್ಲಿ ಕನ್ಫರ್ಮ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕನ್ಫರ್ಮ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಿಮಗೆ OTP ಅಥವಾ ಒಂದು MPIN ಕೇಳುತ್ತೆ, ಅದನ್ನು ಎಂಟರ್ ಮಾಡ್ಕೊಳ್ಳಿ. ನಾನು ನಿಮಗೆ ಇದನ್ನು ವಿಡಿಯೋ ಮಾಡೋ ಸಲುವಾಗಿ ಇದನ್ನು ಮಾಡಿದ್ದೇನೆ. ಆಲ್ರೆಡಿ ನನ್ನ ಹತ್ರ ಒಂದು ಲಿಬರ್ಟಿ ಡೆಬಿಟ್ ಕಾರ್ಡ್ ಇದೆ, ಅದು ನಾನು ಯೂಸ್ ಮಾಡ್ತೇನೆ. ಅದಕ್ಕಾಗಿ ನಾನು ಯಾವುದೇ ರೀತಿಯಾದ ಒಂದು ಹೊಸ ಡೆಬಿಟ್ ಕಾರ್ಡ್ ಅಪ್ಲೈ ಮಾಡ್ತಾಯಿಲ್ಲ. ಆದರೆ ಪ್ರೊಸೆಸನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇದ್ರ ಮುಂದೆ ಮತ್ತೇನು ಪ್ರೊಸೆಸ್ ಇರೋದಿಲ್ಲ, ಕೇವಲ ಒಂದು OTP ಅಥವಾ ಒಂದು MPIN enter ಮಾಡಿದರೆ ಸಾಕು. ಮತ್ತು ನಿಮ್ಮ ಏರಿಯಾ ಏನಾದರೂ ಬ್ಲೂ ಡಾರ್ಟ್ ಸರ್ವಿಸ್ ಇದ್ದರೆ ಕೇವಲ ಒಂದು 4ರಿಂದ 5 ದಿನಗಳ ಒಳಗಾಗಿ ಅದು ಬರುತ್ತೆ. ಇಲ್ಲ ಅಂದರೆ ಇಂಡಿಯನ್ ಪೋಸ್ಟ್ ಮುಖಾಂತರ ಅದು ಒಂದು 7 to 10 working days ತೊಗೊಳುತ್ತೆ ಅಂತಲೇ ಹೇಳ್ಬೋದು. ನಾನು ಮುಂದಿನ ವಿಡಿಯೋದಲ್ಲಿ ಆ ಡೆಬಿಟ್ ಕಾರ್ಡನ್ನು ಅನ್ಪ್ಯಾಕಿಂಗ್ ಮಾಡಿ ಮತ್ತು ಪಿನ್ನನ್ನು ಕೂಡ ಹೇಗೆ ಸೆಟ್ ಮಾಡಬೇಕಂತ ನಿಮಗೆ ಆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಮತ್ತು ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತವಾಗಲೂ ರಿಪ್ಲೈ ಮಾಡ್ತೇನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.